ಸುಟ್ಟಟ್ಟಿ ಗ್ರಾಮದಲ್ಲಿ ಮಕ್ಕಳ ಸಂತೆ ಸುಗ್ಗಿ ಸಂಭ್ರಮ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಅನುದಾನಿತ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸಂತೆ ಹಾಗೂ ಸುಗ್ಗಿ ಸಂಭ್ರಮ ಕಾರ್ಯಕ್ರಮ ಜರುಗಿತು. ಶಾಲೆಯಲ್ಲಿ ಮಕ್ಕಳು ಕೇವಲ ಗುರುಗಳು ಹೇಳಿದ ಪಾಠ ಕಲಿಕೆಗೆ ಅಷ್ಟೇ ಸೀಮಿತವಾಗಿರದೆ ಹೊರಜನರ ಜೊತೆಗೆ ಹೇಗೆ ವ್ಯವಹಾರ ಮಾಡಬೇಕು, ಜನರ ಜೊತೆಗೆ ಯಾವ ರೀತಿ ಮಾತನಾಡಬೇಕು, ಹಣಕಾಸಿನ ವಿಷಯದಲ್ಲಿ ಜನರ ಜೊತೆ ಹೇಗೆ ಸಹಕರಿಸಿ ವ್ಯಾಪಾರ ಹೇಗೆ ಮಾಡಬೇಕು, ಇದರಿಂದ ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಹೆಚ್ಚಿಸಲು ಈ ಮಕ್ಕಳ ಸಂತೆ ಸಂಸ್ಥೆಯವರು ಹಾಗೂ ಶಾಲೆಯ ಶಿಕ್ಷಕರು ಯೋಜನೆ ಮಾಡಿದ್ದಾರೆ. ಹಾಗೂ ಇವತ್ತಿನ ವಿಜ್ಞಾನ ಯುಗದಲ್ಲಿ ನಾವು ಯಾವುದೇ ತರಹದ ಧಾನ್ಯಗಳನ್ನು ಪುಡಿ ಮಾಡಲು ನಾನಾ ರೀತಿ ಮಿಕ್ಸರ್ ಮತ್ತು ವಿವಿಧ ಮಷಿನ್ಗಳನ್ನು ಬಳಸಿ ಅದನ್ನೇ ನಾವು ಸೇವನೆ ಮಾಡುವುದರಿಂದ ನಮ್ಮ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದೇವೆ. ಅದರಿಂದ ಈ ಹಿಂದೆ ಧಾನ್ಯಗಳನ್ನು ಯಾವ ರೀತಿ ಬೀಸುತ್ತಿದ್ದರು ಮತ್ತು ಯಾವುದೇ ತರಹದ ಆಹಾರ ಹೇಗೆ ಬೇಯಿಸುತ್ತಿದ್ದರು, ಧಾನ್ಯಗಳನ್ನು ಹೇಗೆ ಪುಡಿ ಮಾಡುತ್ತಿದ್ದರು ಮತ್ತು ಧಾನ್ಯಗಳನ್ನು ಹೇಗೆ ಗಾಳಿಯಲ್ಲಿ ತೂರಿ ಕಸ ಮತ್ತು ಧಾನ್ಯಗಳನ್ನು ಹೇಗೆ ಬೇರೆ ಬೇರೆ ಮಾಡಿಕೊಡುತ್ತಿದ್ದರು ಎಂಬುದನ್ನು ಮಕ್ಕಳಲ್ಲಿ ಹಳೆಯದನ್ನು ನೆನಪಿಸುವಗೋಸ್ಕರ ಈ ಸುಗ್ಗಿ ಸಂಭ್ರಮವನ್ನು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ಗೋಧಿ ರಾಯರ ಮನಿಯನ್ನ ರಥಗಲ್ಲದವರ.
ಸೈ ಸೈ ಅದು ಸೈ ಅದು ಅರ್ಧ ಕಿಲೋಕ್ಕೆ ಇಪ್ಪತ್ತು ರೂಪಾಯಿ ಬದ್ನಿಕಾಯಿ.
ಏನ್ದವಕ್ಕ ಏನ್ ಕೊಡತಿ?
ಅಪ್ಪ, ಬಜ್ಜಿ ತಗೋಬಲ್ಲ, ಬಜ್ಜಿ ತಗೋಬಲ್ಲವ. ನಿಂಗೆ ಹತ್ತು ರೂಪಾಯಿ ಕೊಡ್ತೀನಿ ನಾಳೆ ನಾ ಪ್ಲೇಟ್.
ಹ್ಞೂ, ಕೈ ಹಂಗ.
ತಗೋಬರ್ರಿ ಬಜ್ಜಿ, ತಗೋಬರ್ರಿ ಬಜ್ಜಿ ತಗೋಬರ್ರಿ, ಬರ್ರಿ ಬರ್ರಿ, ಬಜ್ಜಿ ತಗೋಬರ್ರಿ.
ಹೆಂಗ್ ಪ್ಲೇಟ್?
ಹತ್ತು ರೂಪಾಯಿ ರೀ, ಇಪ್ಪತ್ತು ರೂಪಾಯಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಹಳೆಯ ಸೊಗಡು ಮತ್ತು ಮಕ್ಕಳ ಸಂತೆ. ನಾವು ಇವು ಕಾರ್ಯಕ್ರಮನ ಯಾಕೆ ಇಟ್ಕೊಂಡೇವು ಅಂದ್ರೆ, ನಾವು ಕ್ಲಾಸ್ ಮೂರ್ ಕ್ಲಾಸ್ ರೂಮ್ನಲ್ಲಿ ಮಕ್ಕಳಿಗೆ ಕಲಿಕೆಗಿಂತಲೂ ಅವರ ವ್ಯವಹಾರಿಕ ಜ್ಞಾನವನ್ನು ಹೆಚ್ಚಿಸುವ ಸಂಬಂಧ ನಾವೊಂದು ಈ ರೀತಿಯಾಗಿ ಒಂದು ಮಕ್ಕಳ ಸಂತೆ ಏರ್ಪಾಡು ಮಾಡಿ ವ್ಯವಹಾರ ಹೇಗೆ ಮಾಡಬೇಕು, ವ್ಯವಹಾರದಲ್ಲಿ ಜಾಣ್ಮೆಯಲ್ಲಿ ಜಾಣತನೆಯಿಂದ ಹೇಗೆ ಮಾಡಬೇಕು, ಈಗ ಚಿಕ್ಕ ವಯಸ್ಸಿನಲ್ಲೇ ಅವರ ಜ್ಞಾನವನ್ನು ಬೆಳೆಸಿದರೆ ಅವರ ಮುಂದಿನ ಜೀವನ ಸುಗಮವಾಗುತ್ತದೆ ಎಂದು ಈ ರೀತಿಯಾಗಿ ನಾವು ಮಕ್ಕಳ ಸಂತೆಯನ್ನು ಏರ್ಪಡೆ ಮಾಡಿದ್ದೇವೆ. ಇದು ಎಲ್ಲ ಪಾಲಕರ ಇಚ್ಛೆ ಮತ್ತು ಊರಿನ ಗಣ್ಯಮಾನ್ಯರ ಇಚ್ಛೆಯ ಪ್ರಕಾರ ನಾವು ಇದನ್ನು ಏರ್ಪಾಡು ಮಾಡಿದ್ದೇವೆ.
ಹೇಳಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ಈಗ ನಾವು ನಮ್ಮ ಶಾಲೆಯ ವತಿಯಿಂದ ಹಳ್ಳಿಯ ಸೊಗಡು ಮತ್ತು ಲಕ್ಷ್ಮೀದೇವಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸಂತೆ ಮತ್ತು.
ಯಾವ ಶಾಲೆ ರೀ? ಕಟ್ ಮಾಡಿ.
ಶ್ರೀ ಲಕ್ಷ್ಮೀದೇವಿ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಸುಟ್ಟಟ್ಟಿ, ತಾಲೂಕು ರಾಯಬಾಗ್, ಜಿಲ್ಲಾ ಬೆಳಗಾವಿ. ಇವತ್ತು ನಾವು ಮಕ್ಕಳ ಸಂತೆ ಮತ್ತು ಹಳ್ಳಿಯ ಸೊಗಡವಂತ ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ, ಮಕ್ಕಳಿಗೆ ನಾವು ಶಾಲೆಯಲ್ಲಿ ಕಲಿಸುವುದೇನು, ಒಂದೆರಡು ಅಕ್ಷರವನ್ನು ಮಾತ್ರ ಕಲಿಸುತ್ತೇವೆ. ಬಟ್ ಅವರಿಗೆ ಏನ್ ಬೇಕು? ವ್ಯವಹಾರಿಕ ಜ್ಞಾನವನ್ನೋದು ಬೇಕು ಮಕ್ಕಳಿಗೆ. ನಾವು ಅಕ್ಷರ ಜ್ಞಾನವನ್ನು ಅಷ್ಟೇ ಮೂಡಿಸೋದು ಆಗಲಾರದು. ಇವತ್ತಿನ ಜನರೇಷನ್ ಮುನ್ ತುಂಬಾ ಮುಂದುವರೆದೈತ್ರಿ. ಅದಕ್ಕಾಗಿ ನಾವು ಏನ್ ಮಾಡಿದೆವು? ಮಕ್ಕಳ ಸಂತೆಯನ್ನು ಇಟ್ಕೊಂಡೆವು. ಮಕ್ಕಳ ಸಂತೆ ಇರುವುದರಿಂದ ಅವರಿಗೆ ತುಂಬಾ ಯಾವ ರೀತಿ ಹೊರಗಡೆ ನಾವು ಚು ಪರ್ಚೇಸ್ ಮಾಡಬೇಕು, ಯಾವ ರೀತಿ ವಸ್ತುಗಳನ್ನು ತಗೋಬೇಕು ಅನ್ನೋದು ಅವರಿಗೆ ಜ್ಞಾನ ಬಂದ್ಬಿಡ್ತೈತಿ. ಆ ಕಾರಣದಿಂದಾಗಿ ನಾವು ಮಕ್ಕಳ ಸಂತೆಯನ್ನು ಮಾಡ್ಕೊಂಡಿದ್ದೇವೆ. ಇನ್ನು ಹಳ್ಳಿಯ ಸೊಗಡು ಎದಕ್ ಮಾಡ್ಕೊಂಡೇವಪ್ಪ ಅಂದ್ರೆ, ನಮಗ ಮಕ್ಕಳಿಗೆ ನಮ್ಮ ಈಗಿನ ಜನ್ರೇಷನ್ ಭಾಳ ಮುಂದುವರೆದೈತ್ರಿ. ಈಗಿನ ಜನ್ರೇಷನ್ ಮುಂದುವರೆದ್ರಿಂದ ಹಳ್ಳಿಯದಿಂದ ಬಂದಂತ ಎಲ್ಲವನ್ನು ನಾವು ಮರ್ತ್ ಮರ್ತು ಬಿಡತ್ತದ್ರಿ ಈಗ ಜನ. ಅದನ್ನ ನಾವ ವಾಪಸ್ ಅವ್ರಿಗೆ ಜನರಿಗೆಲ್ಲ ಗೊತ್ತಾಗ್ಬೇಕಂದ್ರ ಇದು ಹಳ್ಳಿಯ ಸೊಗಡು ಅಂತಂದ ಕಾರ್ಯಕ್ರಮ ಮಾಡಿ ಜನರಿಗೆ ಎಲ್ಲ ಪರಿಚಯ ಮಾಡಿದೇವ್ರಿ. ಏನೇನ್ ಮಾಡಿದೇವಪ್ಪ ಅಂದ್ರ, ಬೀಸುವುದು, ಕುಟ್ಟುವುದು, ತೂರುವುದು ಮತ್ತು ಕಂಬಾರಿತನ, ಬಡಿಗೆತನ ಇದೆಲ್ಲವನ್ನು ಮಾಡಿದೇವ್ರಿ. ಇದೆಲ್ಲವನ್ನು ಮಾಡುವುದರಿಂದ ನಮ್ಮ ಜನರಿಗೆ ಮತ್ತೊಂದು ಸ್ವಲ್ಪ ಇದನ್ನಾಗ್ತೈತ್ರಿ. ಈಗ ಮನ್ಯಾಗ ನಾವ ಇದು ಇದು ಏನು ಯೂಸ್ ಮಾಡ್ತೀವಪ್ಪ ಅಂದ್ರೆ ಮಿಕ್ಸರ್ ಯೂಸ್ ಮಾಡ್ತೇವ್ರಿ. ಅದು ಮಿಕ್ಸರ್ ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯ ಹಾಳಾಗುತ್ತೆ ಅನ್ನೋದು ಜನರಿಗೆ ಗೊತ್ತಿಲ್ಲ. ಯಾಕೆ ನಾವು ಅದನ್ನ ಯೂಸ್ ಮಾಡ್ತೇವೆ? ಬೇಗ ಪಟ್ ಅಂತ ಕೆಲಸ ಆಗಿಬಿಡ್ತೈತಿ, ನಾವು ಅದನ್ನ ಯೂಸ್ ಮಾಡ್ತೇವೆ. ಬಟ್ ಅದರಿಂದ ಏನು ಆರೋಗ್ಯ ಹಾಳಾಗ್ತೈತಿ ಹೊರತು ಅದರಿಂದ ಏನು ಒಳ್ಳೇದಾಗಂಗಿಲ್ಲ. ಅದನ್ನ ಹೋಗಲಾಡಿಸೋ ಸಲುವಾಗಿ ನಾವು ಮಕ್ಕಳಿಂದ ಜನರಿಗೆ ಮೂಡಿಸೋ ಒಳ್ಳೆಯತನ ಮೂಡಿಸೋ ಸಲುವಾಗಿ ಇವತ್ತು ನಾವು ಈ ಫಂಕ್ಷನ್ ಅನ್ನ ಇಟ್ಕೊಂಡೇವ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ರಾಧಿಕಾ ಸಿದ್ದರಾಮ್ ಹೆಗಡೆ.
ಹ್ಞೂ, thank you.